Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಮದ್ವೆಗೆ ಹೊರಟಿದ್ದೆ, ನೋಡ್ಬೋದು ರೆಡಿ ಆಗಿದ್ದೀನಿ. ಇದು pure ರೇಷ್ಮೆ ಸೀರೆ. ನಮ್ಮಮ್ಮ ಮೊನ್ನೆ ಹೊಸಾದ ಸೀರೆ ಇದು, ಒಂದ್ಸಲನೂ ಉಟ್ಟಿಲ್ಲ, ತೆಗ್ದ್ಬಿಟ್ಟು ನನಗೊಂಚೂರು ಇಷ್ಟ ಇಲ್ಲ ಈ ಸೀರೆ, ನೀನು ಬೇಕಾದ್ರೆ ತಗೋ ಬೇಡಾದ್ರೆ ಬಿಡು ಅಂತ ಕೊಟ್ಟರು. ಫಸ್ಟ್ ಕೊಡಿಲ್ಲ ಅಂತೇಳಿ ಎತ್ಕೊಂಡು ಬಂದೆ, ಯಾಕಂದ್ರೆ ತುಂಬಾ ಡೀಸೆಂಟ್ ಆಗಿದೆ ಸೀರೆ. ಅಮ್ಮನಿಗೆ ಸ್ವಲ್ಪ ಬಾರ್ಡರ್ ಇರಬೇಕು, ಆಮೇಲೆ ಕಾಂಟ್ರಾಸ್ಟ್ ಡಾರ್ಕ್ ಕಲರ್ಸ್ ಈ ಥರ ಇಷ್ಟ ಆಗುತ್ತೆ. ಸೊ ನಾನು ಎತ್ಕೊಂಡ್ಬಂದೆ, ನಂಗೆ ಇಷ್ಟ ಆಯಿತು, ನಾನು ಉಟ್ಕೊಂಡಿದ್ದೀನಿ ಕೂಡ. ಹಾಗೆ ಈ ಹೇಳ್ದಲ್ಲ ಮದ್ವೆಗೆ ಹೊರಟಿದ್ದೆ, vlog ನ ಶೂಟ್ ಮಾಡಿದೆ ಇಷ್ಟೊತ್ತು. ಅದ್ರ ಬಗ್ಗೆ ನಾ ಸ್ವಲ್ಪ ಮಾತಾಡಬೇಕಿತ್ತು, ಹಾಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಸಿಕ್ಕಾಪಟ್ಟೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಇವತ್ತಿನ ವಿಡಿಯೋ. ತಮ್ನೇಲಲ್ಲೇ ನೋಡಿರ್ತೀರಾ, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಲಾಸ್ಟ್ ಟೈಮ್ ನಾನು ಫೇಸ್ ಕ್ರೀಮ್ಸ್ ಬಗ್ಗೆ ವಿಡಿಯೋ ಮಾಡಿದಾಗ, ಅಲೋವೆರಾ ಜೆಲ್ ಬಗ್ಗೆ ವಿಡಿಯೋ ಮಾಡಿದಾಗ ತುಂಬಾ ಜನ ಅಪ್ರಿಷಿಯೇಟ್ ಮಾಡಿದ್ರಿ. More than fifty percent comments ಇತ್ತು ಹೇರ್ ಕೇರ್ ಬಗ್ಗೆನೂ ತಿಳಿಸ್ಕೊಡಿ ಮೇಡಮ್ ಅಂತ. ಡೆಫಿನೆಟ್ಲಿ ಅದಕ್ಕೆ ಒಂದು ಒಳ್ಳೆ ವಿಡಿಯೋನ ಮನಸ್ಫೂರ್ತಿಯಾಗಿ ನಾನು ಪ್ರೆಸೆಂಟ್ ಮಾಡಬೇಕು ನಿಮ್ಮ ಮುಂದೆ ಅಂದರೆ ನನ್ನ ಮನಸ್ಥಿತಿ ಕೂಡ ಚೆನ್ನಾಗಿರ್ಬೇಕು ಅಲ್ವಾ. ಹಾಗಾಗಿ I am so sorry ಇಷ್ಟು ದಿನ ತಡವಾಯಿತು. ಕಾಮಾಗಿ ಯೋಚನೆ ಮಾಡಿ ಕರೆಕ್ಟಾಗಿ ಇನ್ಫಾರ್ಮೇಷನ್ಸು, ಕರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಜೋಡಿಸ್ಕೊಂಡು ನಾನು ಇವತ್ತು ಶೂಟ್ ಮಾಡಿದ್ದೀನಿ. ಈ ವಿಡಿಯೋನ ನೋಡಿ ಸಖತ್ ಇಷ್ಟ ಆಗುತ್ತೆ, ಅಷ್ಟೇ ಅಲ್ಲ ತುಂಬ ಉಪಯೋಗಕರವಾಗಿರುತ್ತೆ. ಏನಂದರೆ ಮನೇಲಿರೋ ವಸ್ತುಗಳನ್ನೇ ಬಳಸ್ಬಿಟ್ಟು ನಾವು ಕೂದಲು ಬೆಳೀತಿಲ್ಲ, ಬಾಲ್ಡ್ನೆಸ್ ಆಗ್ತಾ ಇದೆ, ಕೂದಲು ಉದುರೋಗ್ತಾ ಇದೆ ಅಂತ ಅನ್ನೋ ಎಷ್ಟೋ ಒಂದು ತೊಂದರೆಗಳಿಗೆ ಮನೆಯಲ್ಲೇ ಮದ್ದಿದೆ. ಆದಷ್ಟು ಈ ವಸ್ತುಗಳನ್ನ ಬಳಸ್ಕೊಂಡು ಮನೆಯಲ್ಲೇ ಇದನ್ನೆಲ್ಲ ಟ್ರೈ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಮ್ಯಾಜಿಕ್ ಥರ ವರ್ಕ್ ಆಗತ್ತೆ. ರಾತ್ರಿ ಹೊತ್ತು ಸ್ಪ್ರೇ ಮಾಡ್ಕೊಳ್ಳೋದು, ರಾತ್ರಿ ಹೊತ್ತು ಹಚ್ಕೊಳ್ಳೋದು, ಬೆಳಗ್ಗೆ ಹಚ್ಚಿ ತಲೆ ಸ್ನಾನ ಮಾಡೋದು, ಇಷ್ಟೇ ಕೆಲಸ ಮಾಡಿ ಇಟ್ಕೊಳ್ಬೋದು, ಸ್ಟೋರ್ ಮಾಡಿ ಇಟ್ಕೊಬೋದು, ತುಂಬ ದಿನಕ್ಕೆ ಕೂಡ ಬರುತ್ತೆ. ತುಂಬಾ ಕಷ್ಟ ಇಲ್ಲ, ಸುಲಭವಾದ ಕೆಲಸ. ಟೈಮ್ ಮಾಡ್ಕೊಂಡು ವರ್ಕಿಂಗ್ ವುಮೆನ್ ಇದ್ರೆ ಸಂಡೇ ಮಾಡಿ ಇಟ್ಕೊಳ್ಳಿ. ಆದಷ್ಟು ಪ್ರಯತ್ನ ಪಡಿ. ನಿಜವಾಗ್ಲೂ ಕೂದಲು ಉದುರೋದು ಸ್ಟಾಪ್ ಆಗುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಸ್ಟಾರ್ಟ್ ಆಗಿತ್ತು, ಸ್ಟಾಪ್ ಆಗಿದೆ. ನನಗೆ ಕೂದಲು ಉದುರ್ತಾ ಇದೆ ಅಂದ ತಕ್ಷಣ ಇಮ್ಮಿಡಿಯೇಟ್ಲಿ ಒಂದು ಮನೆ ಮದ್ದನ್ನ ಮಾಡ್ಕೊಂಡ್ಬಿಡ್ತೀನಿ. ಅದೇನಂತ ಗೊತ್ತಾಗ್ಬೇಕಂದ್ರೆ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಇನ್ನು ಯಾವ ರೀತಿ ವಿಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ತಿಳಿಸಿ. ಹಾಗೆ ಮಕ್ಕಳ ಎಕ್ಸಾಮ್ಸ್ ಹತ್ರ ಬಂತು, ಇನ್ನೇನು ಕೆಲವೊಬ್ಬರದ್ದು ಶುರುವಾಗೇ ಬಿಟ್ಟಿದೆ, ಆ ವಿಡಿಯೋ ಕೂಡ ತಡ ಆಯಿತು. ನಾಳಿನ vlog ಅದೇ ಆಗಿರುತ್ತೆ, ಮಕ್ಕಳ ಎಕ್ಸಾಮ್ಸ್ ಕುರಿತು ಹೇಗೆ ಫೇಸ್ ಮಾಡಬೇಕು, ತಂದೆ ತಾಯಿ ಯಾವ ರೀತಿ ಕೋಆಪ್ರೇಟ್ ಮಾಡಬೇಕು ಅನ್ನೋದ್ರ vlog ನಾಳೆ ಇರುತ್ತೆ, ಮಿಸ್ ಮಾಡದೆ ನೋಡಿ. Thank you for watching my channel. Thank you. ಇವತ್ತು ನಾನು ನಿಮಗೆ ಮೂರು ವೆರೈಟಿ ಅಂದರೆ ಹೇರ್ ಕೇರ್ ಟಿಪ್ಸ್ ಕೊಡ್ತೀನಿ. ರಾತ್ರಿ ಸ್ಪ್ರೇ ಮಾಡಿ ಮಲಗಿದ್ರೆ ಮುಗೀತು, ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ಹಾಗೆ ಹಚ್ಕೊಳ್ಳೋಕ್ಕೊಂದು ಹೇರ್ ಆಯಿಲ್ ಕೂಡ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಹೇರ್ ಆಯಿಲ್ recipe ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಷ್ಟು ಮೆಂತ್ಯ ಸೀಡ್ಸ್, ಅಂದರೆ ಮೇಥಿ ಸೀಡ್ಸ್ ಅಂತಲೂ ಹೇಳ್ತೀವಿ, ಮೆಂತ್ಯ ಕಾಳು ಅಂತಲೂ ಹೇಳ್ತೀವಿ, ಕನ್ನಡದಲ್ಲಿ ಮೆಂತ್ಯ ಕಾಳು.
ಕನ್ನಡ ಮೇಥಿ ಸೀಡ್ಸ್ ಅಂತ ಹೇಳ್ತಾರೆ ಹಿಂದಿಯಲ್ಲಿ, ಕನ್ನಡದಲ್ಲಾದರೆ ಮೆಂತ್ಯ ಕಾಳು, ಕರೆಕ್ಟಾ? ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಎಷ್ಟು ತೊಗೋಬೇಕು ಅಂದರೆ, ಒಂದು ಮಿಕ್ಸರ್ ಜಾರ್ಗೆ ಎರಡು ಟೇಬಲ್ ಸ್ಪೂನ್, ಟೀ ಸ್ಪೂನ್ ಅಲ್ಲ, ಎರಡು ಟೇಬಲ್ ಸ್ಪೂನ್ ಮೆಂತ್ಯ ಕಾಳನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಓಕೆ, ನಾವು ಇದನ್ನು ಪೌಡರ್ ಮಾಡ್ಕೊಂಬೋಣ. ಈಗ ಮೆಂತ್ಯಕಾಳು ನೋಡಿ ಚೆನ್ನಾಗಿ ಪೌಡ್ರ್ ಆಗಿದೆ. ಒಂದು ಕ್ಲೀನಾಗಿರೋ ಜಾರನ್ನ ತಗೊಳ್ಳೋಣ. ಇದಕ್ಕೆ ಎರಡು ಟೀ ಸ್ಪೂನ್ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ನಾವೇನು ಮೆಂತ್ಯ ಕಾಳನ್ನು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಇದನ್ನು ಹಾಕೋಣ. ಬಾಟಲ್ಗೆ ಮೆಂತ್ಯ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಎರಡು ರೀತಿಯ ಎಣ್ಣೆನ ತಗೊಂಡಿದ್ದೀನಿ ನಾನು. ಒಂದು ನಮ್ಮ ಚಳ್ಳಕೆರೆ ಶಬರಿ ಆಯಿಲ್ ಮಿಲ್ಸ್ನ ಗಾಣದ ಎಣ್ಣೆ, ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆ, ಹಾಗೆ ತೆಂಗಿನೆಣ್ಣೆ, ಕೊಬ್ಬರಿ ಎಣ್ಣೆ. ಇದು ಕೂಡ ಶಬರಿ ಆಯಿಲ್ ಮಿಲ್ದೆ. ಚೇತನ ಆಯಿಲ್ ನಾವು ತಗೋತೀವಲ್ಲ ಎಲ್ರೂ, ಅಲ್ಲೇ ತಗೊಂಡಿರುವಂಥ ಹರಳೆಣ್ಣೆ, ಕೋಲ್ಡ್ ಪ್ರೆಸ್ಡ್ ಹರಳೆಣ್ಣೆ, ಕೋಲ್ಡ್ ಪ್ರೆಸ್ಡ್ ಕೊಬ್ಬರಿ ಎಣ್ಣೆ. ಈಗ ಈ ಎಣ್ಣೆಗಳನ್ನ ಈ ಬಾಟಲ್ಗೆ ಹಾಕೋಣ. ಒಂದೇ ಸಲಕ್ಕೆ ರಿಸಲ್ಟ್ ಕೊಡುವಂಥ ನಮ್ಮ ಎಣ್ಣೆ ರೆಡಿಯಾಗಿದೆ. ಇದನ್ನು ನೀವೇನು ಮಾಡಬೇಕಂದ್ರೆ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ರೂಮ್ ಟೆಂಪ್ರೇಚರ್ಲಿ, ನಾರ್ಮಲ್ ಮನ್ ಟೆಂಪ್ರೇಚರ್ಲಿ ಇದನ್ನು ರಾತ್ರಿ ಇಡೀ ರಾತ್ರಿ ಅಂದರೆ ಅಟ್ಲೀಸ್ಟ್ ಎಂಟು ಗಂಟೆ ನೀವು ಇದನ್ನು ಹೀಗೆ ಬಿಡಬೇಕಾಗತ್ತೆ. ಬೆಳಗ್ಗೆ ಎದ್ದು ಅದನ್ನು ಒಂದು ಬಟ್ಲಿಗೆ ನೀವು ಸೋಸ್ಕೊಂಡು ಆ ಎಣ್ಣೆನ ನೀವು ಸ್ಕಾಲ್ಪಿಗೆ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಗಂಟೆ ಅಥವಾ ಎರಡು ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡಿ. ನೀವು ಎರಡು ಗಂಟೆ ಬಿಟ್ಟರೆ ಬೆನಿಫಿಟ್ಸ್ ಜಾಸ್ತಿ. ಆದಷ್ಟು ಮೇಲ್ಮೇಲೆ ಮೇಲ್ಮೇಲೆ ಎಣ್ಣೆ ಹಚ್ಕೊಳ್ಳೋದಕ್ಕಿಂತ ಇದನ್ನ ಟಿಪ್ಸ್, ನಮ್ಮ ಬೆರಳುಗಳನ್ನು ಎಣ್ಣೆಯಲ್ಲಿ ಅದ್ಬಿಟ್ಟು ಚೆನ್ನಾಗಿ ನಾವು ಕೂದಲಿಗೆ ಮಸಾಜ್ ಮಾಡಬೇಕಾಗತ್ತೆ. ಆ ಸ್ಕಾಲ್ಪ್ ಮಸಾಜ್ ಮಾಡಿದಾಗ ಆ ಎಣ್ಣೆ ಬೇರಿಗೆ ತಾಕತ್ತೆ, ಆಗ ಕೂದಲಿನ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಕೂದಲು ದಪ್ಪ ಆಗುತ್ತೆ. ಸೊ ಇದು ನನ್ನ ಮೊದಲನೆಯ ಟಿಪ್. ಈಗ ನೀವಿಲ್ಲಿ ಮೂರು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ನ ನೋಡ್ತಾ ಇದ್ದೀರಾ. ಒಂದು ಅದೇ ಮೆಂತ್ಯ, ಮೆಂತ್ಯಕಾಳು, ಕಲೋಂಜಿ. ಮೆಂತ್ಯಕಾಳನ್ನು ತೋರಿಸ್ಬಿಡ್ತೀನಿ. ಇದು ಮೇಥಿ ಸೀಡ್ಸ್ ಅಥವಾ ಮೆಂತ್ಯ ಕಾಳು. ಎರಡನೇದಾಗಿ ಒಣಗಿಸಿ ಇಟ್ಟಂಥ ಕರಿಬೇವು, ಕರಿಬೇವಿನ ಸೊಪ್ಪು ಅಂತ ಹೇಳ್ತೀವಲ್ಲ, ಇದು ತೊಳೆದು ಒಣಗಿಸಿ ಇಟ್ಟಿರೋಂಥ ಕರಿಬೇವು. ಹಾಗೆ ಕಲೋಂಜಿ ಅಂತ ಹೇಳ್ತೀವಿ. ಓಕೆ, ಇದನ್ನ ನೀವು ನೋಡಿ, ನೋಡೋಕ್ಕೆ ಎಳ್ಳು ತರಹ ಇರುತ್ತೆ, ಆದರೆ ಇದು ಕಪ್ಪೆಳ್ಳಲ್ಲ, ಎಳ್ಳು ಬೇರೆ. ಕಲೋಂಜಿ ಅಂತೇಳಿ ಇದನ್ನ ಹೆಚ್ಚು ಕಡಿಮೆ ಅಡುಗೆಗಳಲ್ಲಿ, ಉಪ್ಪಿನಕಾಯಿಗಳಲ್ಲಿ ಇದನ್ನು ಜಾಸ್ತಿ ಬಳಸ್ತಾರೆ ನಾರ್ತ್ ಸೈಡಲ್ಲಿ, ನಮ್ಮಲ್ಲಿ ಸ್ವಲ್ಪ ಕಡಿಮೆ. ಇದನ್ನ ಕಲೋಂಜಿ ಅಂತ ಕರೀತಾರೆ. ಹಾಗೆ ನೀವು ಇದನ್ನ ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಕಪ್ಪು ಜೀರಿಗೆ ಕೊಡಿ ಅಂತ ಕೇಳಿದ್ರೆ ಇದನ್ನೇ ಕೊಡ್ತಾರೆ. ಓಕೆ, ಕಪ್ಪು ಜೀರಿಗೆ ಅಂತ ಕೇಳಿ ಇದನ್ನ ಕೊಡ್ತಾರೆ. ಇದು ಒಂದು ಡಿಫ್ರೆಂಟ್ ಅರೋಮಾ, ಒಂದು ಘಮಘಮ ಅಂತ ಇರುತ್ತೆ. ಯಾರಿಗೆ ಬಿಳಿ ಕೂದಲಿನ ಸಮಸ್ಯೆ ಇರುತ್ತೆ, ಹಾಗೆ ಯಾರಿಗೆ ಕೂದಲು ತುಂಬ ಉದುರ್ತಾ ಇದೆ ಅಂತ ಅನ್ನೋ ಒಂದು ಸಮಸ್ಯೆ ಇರುತ್ತೆ, ಅವ್ರಿಗೆ ಇದು ಹೇಳಿ ಮಾಡಿಸಿದಂಥ ಒಂದು ರೆಮಿಡಿ, ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಅದೇ ಮಿಕ್ಸರ್ ಜಾರ್ ತಗೊಳ್ತಾ ಇದ್ದೀನಿ. ಮೆಂತ್ಯ ಪುಡಿ ಮಾಡಿದ್ವಲ್ಲ ನಾವೀಗ, ಅದೇ ಮಿಕ್ಸರ್ ಜಾರ್ ತಗೊಂಡು ಈ ಒಂದು ಬಟ್ಲಲ್ಲಿರುವಂಥ ಕರಿಬೇವನ್ನ ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಮೆಂತ್ಯ, ಎರಡು ಟೇಬಲ್ ಸ್ಪೂನ್ ಕಲೋಂಜಿ ಕಪ್ಪು ಜೀರಿಗೆ. ಈಗ ಇದಿಷ್ಟನ್ನು ಕೋರ್ಸ್ಲಿ ಅಂದ್ರೆ ದಪ್ಪ ದಪ್ಪನಾಗಿ ನಾವು ಮಿಕ್ಸರ್ ಮಾಡ್ಕೊಳ್ಳೋಣ. ಪೌಡರ್ ಫಾರ್ಮಲ್ ಬೇಡ, ದಪ್ಪ ದಪ್ಪನಾಗೆ ಇರಬೇಕು. ದಪ್ಪ ದಪ್ಪನಾಗೆ ಇದನ್ನ ಒಂದು ರೌಂಡ್ ಮಿಕ್ಸರ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಈಗ ಇದು ಕೋರ್ಸ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ, ಪೌಡರ್ ಯಾವ ರೀತಿ ಇದೆ ಅಂತ ನೋಡಿ. ಇನ್ನು ಫುಲ್ ಅದು ಹೆಚ್ಚು ಕಡಿಮೆ ಮೆಂತ್ಯ ಸಿಡದೇ ಇಲ್ಲ ಕೆಲವೊಂದು. ಇಷ್ಟು ಇದೇ ಫಾರ್ಮಲ್ಲಿ ನೀವು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಬನ್ನಿ ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ. ಇಲ್ಲಿ ನಾನೊಂದು ಸಾಸ್ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೊಂದು ಕಾಲು ಲೀಟ್ರಷ್ಟು ನೀರನ್ನು ಹಾಕ್ತಾ ಇದ್ದೀನಿ ನಾನು.
ಇದು ಕುದಿ ಬರಬೇಕು. ನೀರು ಬಿಸಿ ಆಗೋ ಅಷ್ಟರಲ್ಲಿ ನಾವು ಮಿಕ್ಸರ್ ಮಾಡಿಟ್ಕೊಂಡಿರುವಂಥ ಈ ಒಂದು ಕೋರ್ಸ್ಲಿ ಗ್ರೌಂಡೆಡ್ ಪೌಡರ್ನ ನಾವು ಒಂದು ಜಾರ್ಗೆ ಹಾಕಿ ಇಟ್ಕೊಳ್ಳೋಣ. ಇದನ್ನು ನೀವು ಆರು ತಿಂಗಳು ಆಚೆ ಕಡೆನೇ ಇಟ್ಕೋಬೋದು, ಅಂದರೆ ಹೊರಗಡೆ ನೀವು ಇದನ್ನು ಆರು ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ನೀರು ಕುದೀತಾ ಇದೆ. ಗ್ಯಾಸ್ನ ಲೋ ಫ್ಲೇಮ್ಗೆ ಇಟ್ಬಿಟ್ಟು ಎರಡು ಸ್ಪೂನ್, ಅದೇ ಸ್ಪೂನಲ್ಲಿ, ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಐದು ನಿಮಿಷ, ಅಂದರೆ ಫೈವ್ ಮಿನಿಟ್ಸ್ ನೀವು ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಐದು ನಿಮಿಷ ಇದನ್ನು ಬಾಯ್ಲ್ ಮಾಡೋಣ. ಆದಷ್ಟು ಬಳಸುವಾಗ ವುಡನ್ ಸ್ಪ್ಯಾಚುಲಾಸ್ ಅಥವಾ ವುಡನ್ ಸ್ಪೂನ್ಸು, ಸ್ಟೀಲ್ ಸ್ಪೂನ್ಸು ಬಳಸಿ. ಸಿಲಿಕಾನ್ ಆಗಲಿ ಪ್ಲಾಸ್ಟಿಕ್ ಆಗಲಿ ಬಳಸಬೇಡಿ. ಲೋ ಫ್ಲೇಮಲ್ಲಿ ಫೈವ್ ಮಿನಿಟ್ಸ್ ಇದನ್ನು ನಾವು ಬಾಯ್ಲ್ ಮಾಡೋಣ. ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾವು ಇದನ್ನು ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಕೂಲ್ ಆಗಲಿ, ಅಲ್ಲಿ ತನಕ ನಾನು ಇದನ್ನು ಮುಚ್ಚಿಡ್ತೀನಿ. ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ. ಈ ಕೂಲ್ ಆಗಿರೋದನ್ನು ನಾವೀಗ ಸೋಸ್ಕೊಳ್ಳೋಣ. ಈಗ ಒಂದು ಸ್ಪ್ರೇ ಬಾಟ್ಲು ತಗೊಂಡು ಈ ಲಿಕ್ವಿಡ್ನ ನಾನು ಸ್ಪ್ರೇ ಬಾಟ್ಲಿಗೆ ಫಿಲ್ ಮಾಡ್ತಾ ಇದ್ದೀನಿ. ಸ್ಪ್ರೇ ಬಾಟ್ಲ್ ಯಾಕೆ ಅಂದರೆ ನೀವು ಈಸಿಯಾಗಿ ರಾತ್ರಿ ಮಲ್ಗೋಕೆ ಮುಂಚೆ ಸ್ಕಾಲ್ಪಿಗೆ, ನಮ್ಮ ಕೂದಲಿನ ಬುಡಕ್ಕೆ ಸ್ಪ್ರೇ ಮಾಡ್ಕೋಬೋದು. ನೋಡಿ, ಸ್ಪ್ರೇ ಮಾಡಿಕೊಂಡು ನೀವು ಅದನ್ನು ಮಸಾಜ್ ಮಾಡಿಕೊಂಡು ಸ್ಕಾಲ್ಪಿಗೆ ರಾತ್ರಿ ಮಲಗಿದ್ರೆ ನಿಮ್ಮ ಕೂದಲಿಗೆ ಸಿ ಬೇಕಾಗಿರುವಂಥ ಅಷ್ಟು ಪೋಷಕಾಂಶ ಪೋಷಕಾಂಶಗಳು ಅದಕ್ಕೆ ನಿಮಗೆ ಸಿಗುತ್ತೆ. ಈಗ ರಾತ್ರಿ ನಾವು ಇದನ್ನು ಸ್ಪ್ರೇ ಮಾಡಿಕೊಂಡು ಸ್ಕಾಲ್ಪಿಗೆ ಮಲಗಿದ್ರೆ ನಿಜವಾಗ್ಲೂ ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ. ಆ ಮ್ಯಾಜಿಕ್ನ ನಾನು ಇವತ್ತು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಮೊದಲಿಗೆ ನಾನಿಲ್ಲಿ ತೊಗೊಂಡಿರೋದು organic ರೈಸ್. ಹೌದು, ಕೆಂಪಕ್ಕಿ ಆಗಲಿ ಬಿಳಿ ಅಕ್ಕಿ ಆಗಲಿ ನಿಮಗೆ organic ರೈಸೇ ತಗೊಳ್ಳಿ. ಆದಷ್ಟು ಬಿಳಿ ಅಕ್ಕಿ ನೀವು ಊಟ ಮಾಡೋ ಸೋನಾ ಮಸೂರಿ ಸೋನಾ ಮಸೂರಿ ಹಾಗೆ ರೇಷನ್ ಅಕ್ಕಿ ಅಂತೆಲ್ಲ ಹೇಳ್ತಿರಲ್ಲ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ಸ್ ಇರುತ್ತೆ, ಪೆಸ್ಟಿಸೈಡ್ಸ್ ಇರುತ್ತೆ, ಮ್ಯಾನ್ಯೂರ್ ಇರುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ನಿಮ್ಮ ಕೂದಲಿಗಲ್ವಾ ಬಳಸೋದು, organic ರೈಸ್ನ ತಗೊಳ್ಳಿ. ನಾನಿಲ್ಲಿ organic ವೈಟ್ ರೈಸ್ನ ತಗೊಂಡಿದ್ದೀನಿ. ಇದನ್ನು ಇದು ಬೆಳಗಾವಿ ಬಾಸುಮತಿ ಅಂತ ಹೇಳಿ ನಾನು ಮುತಾಲಿಕ್ ಹತ್ರ ತರಿಸಿರೋದು. ಘಮಘಮ ಅನ್ನತ್ತೆ, ನಿಜವಾಗ್ಲೂ ಬಾಸುಮತಿಗಿಂತ ಒಳ್ಳೆ ಸ್ಮೆಲ್ ಇದೆ. ಇದನ್ನು ನಾನು ಒಂದು ನಾಲ್ಕು ಸ್ಪೂನ್ ಅಕ್ಕಿನ ಇವಾಗ ನಾನಲ್ಲಿ ಬೌಲಲ್ಲಿ ತಗೊಳ್ ತಗೊಳ್ತಾ ಇದ್ದೀನಿ.
Table spoon, okay, tea spoon ಅಲ್ಲ, ಟೇಬಲ್ ಸ್ಪೂನ್. ಓಕೆ, ಈ ಅಕ್ಕಿಗೆ ನೀರು ಹಾಕ್ಬಿಟ್ಟು ನಾನಿಲ್ಲಿ ಮೂರು ಸಲ ಈ ಅಕ್ಕಿನ ತೊಳಿತಾ ಇದ್ದೀನಿ. ಮೂರು ಸಲ. ಓಕೆ, ನೀರನ್ನ ಚಲ್ಲಿ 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 ಮೂರು ಸಲ ನಾನು ಈ ಅಕ್ಕಿನ ತೊಳಿತೀನಿ. ಓಕೆ, ಒನ್ ಟೈಮ್ ಆಯಿತಾ, ಇನ್ನೂ ಒನ್ ಟೈಮ್ ಹಾಕ್ತೀನಿ. ಇದೇನಕ್ಕಂದರೆ ಭತ್ತನ ಅಕ್ಕಿಯಾಗಿ ಮಾಡುವಾಗ ಇದಕ್ಕೆ ಮಣ್ಣು ಧೂಳು ಎಲ್ಲ ಸೇರಿರುತ್ತೆ. ಆ ಎಲ್ಲ ಕಸ ಕಡ್ಡಿ ಧೂಳು ಎಲ್ಲ ಹೋಗ್ಬೇಕಲ್ವ, ಹಾಗಾಗಿ ಒಂದು ಮೂರು ಸಲ ತೊಳಿತೀನಿ. ಮೂರು ಸಲ ತೊಳ್ಕೊಂಡಿರೋ ಈ ಅಕ್ಕಿಗೆ ಟೂ ಹಂಡ್ರೆಡ್ ಎಮ್ ಎಲ್ ವಾಟರ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸಾಧ್ಯ ಅಷ್ಟು ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಯಾಕೆಂದರೆ ಅಕ್ಕಿಯಲ್ಲಿರೋ ಆ ಪೌಷ್ಟಿಕಾಂಶಗಳು, ಪ್ರೋಟೀನ್ಸ್ ನೀವು ಏನಿರುತ್ತೆ ಅದರಲ್ಲಿ ಅದಷ್ಟು ನಮಗೆ ಕೂದಲಿಗೆ ಸಿಗಬೇಕಲ್ವಾ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಟೈಮ್ ಫಿಕ್ಸ್ ಮಾಡ್ಕೊಳ್ಳಿಬೇಕಾದ್ರೆ ಕಂಟಿನ್ಯೂಸ್ ಸ್ಟಿರ್ ಮಾಡೋದಾದರೆ ಐದು ನಿಮಿಷ ಕಂಟಿನ್ಯೂಸ್ ಆಗಿ ನೀವು ಇದನ್ನು ಸ್ಟಿರ್ ಮಾಡ್ತಾನೆ ಇರಬೇಕಾಗತ್ತೆ. ಈ ರೈಸ್ ವಾಟರ್ನ ಐದು ನಿಮಿಷ ಸ್ಟಿರ್ ಮಾಡಾಯ್ತಲ್ಲ, ಈ ರೈಸ್ ವಾಟರ್ನ ನಾವೀಗ ಸೋಸ್ಕೊಳ್ಳೋಣ. ಇದನ್ನೀಗ ಬಾಟಲ್ಗೆ ಫಿಲ್ ಮಾಡ್ಕೊಳ್ಳೋಣ. ಈ ಸ್ಪ್ರೇ ಬಾಟಲ್ನ ಕ್ಲೋಸ್ ಮಾಡಿ ಇಡೀ ರಾತ್ರಿ ನಾವು ಬಿಡಬೇಕು. ಫರ್ಮೆಂಟೇಷನ್ ಆಗೋಕ್ಕೆ ಈ ರೈಸ್ ವಾಟರ್ ಫರ್ಮೆಂಟ್ ಆಗಬೇಕು. ಅದಕ್ಕೋಸ್ಕರ ರಾತ್ರಿ ಪೂರ್ತಿ ಇದನ್ನು ಹೀಗೆ ಬಿಡೋಣ. ನಾವೀಗ ನಾಳೆ ಬೆಳಗ್ಗೆ ನಾನು ನಿಮಗೆ ತೋರಿಸ್ತೀನಿ ಇದಕ್ಕೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತ. ಗುಡ್ ಮಾರ್ನಿಂಗ್, ಬೆಳಗ್ಗೆ ಆಯಿತು, ರೈಸ್ ವಾಟರ್ ಫರ್ಮೆಂಟ್ ಕೂಡ ಆಗಿದೆ. ಇದಕ್ಕೆ ಇನ್ನು ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ನ ನಾವು ಆ್ಯಡ್ ಮಾಡಬೇಕಾಗತ್ತೆ, ಏನಂತ ತೋರಿಸ್ತೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಹರಳೆಣ್ಣೆ, ಏನು ಹೇಳಿ ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್, ಒಂದು ಟೇಬಲ್ ಸ್ಪೂನ್ ಹರಳೆಣ್ಣೆನ ನಾನು ಇದಕ್ಕೆ ಬೆರೆಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಎಣ್ಣೆ ಮೇಲ್ಭಾಗದಲ್ಲಿ ಕೂತಿದೆ, ಫರ್ಮೆಂಟೆಡ್ ರೈಸ್ ವಾಟರ್ ಕೆಳಗಡೆ ಇದೆ. ಈಗ ಇದನ್ನು ಅದಕ್ಕೆ ಯಾವಾಗಲೂ ಫಿಲ್ ಮಾಡುವಾಗ ಮುಕ್ಕಾಲು ಭಾಗ ನೀರನ್ನಷ್ಟೇ ಫಿಲ್ ಮಾಡಬೇಕು. ಈಗ ಇದನ್ನು ಚೆನ್ನಾಗಿ ಶೇಕ್ ಮಾಡೋಣ. ನಿಮಗೆ ಆನ್ಲೈನಲ್ಲಿ ಸಿಕ್ಕತ್ತೆ, ಬೇಕಾದಷ್ಟು ವೆರೈಟೀಸಲ್ಲಿ ಸ್ಪ್ರೇ ಬಾಟಲ್ಸ್ ಸಿಕ್ಕತ್ತೆ. ಚೆನ್ನಾಗಿ ಸ್ಪ್ರೇ ಮಾಡಿದ ನಂತರ ನೀವು ರಾತ್ರಿ ಮಲ್ಗೋಕೆ ಮುಂಚೆ, ಓಕೆ, ರಾತ್ರಿ ಮಲ್ಗೋಕೆ ಮುಂಚೆ ಇದನ್ನು ನಿಮ್ಮ ಕೂದಲಿನ ಬುಡಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ. ಚೆನ್ನಾಗಿ ನಿಮ್ಮ ಸ್ಕಾಲ್ಪ್ನ ಮಸಾಜ್ ಮಾಡಿ ನೀವು ಇದನ್ನು ಬಳಸಬೇಕಾಗತ್ತೆ. ಸೊ ಹೇಗನ್ನಿಸ್ತು ನಮ್ಮ ಮೂರು home ರೆಮಿಡೀಸ್? ಚೆನ್ನಾಗಿತ್ತಲ್ವಾ? ನೀವು ಇದನ್ನು ಫಾಲೋ ಮಾಡಿ. ಬೇಕು ಸಿಕ್ಕಾಪಟ್ಟೆ ಆರ್ಟಿಫಿಷಿಯಲ್ ಅಥವಾ ಕೆಮಿಕಲ್ ಪ್ರಾಡಕ್ಟ್ಸಿಗೆ ದುಡ್ಡು ಹಾಕೋದು ತಪ್ಪತ್ತೆ.